ನಮಸ್ಕಾರ, ManasaareKannada YouTube ಚಾನಲ್ಗೆ ಸ್ವಾಗತ. ಶ್ರೀ ಶಿರಡಿ ಸಾಯಿಬಾಬಾ ಮಂದಿರ ಮಂಡ್ಯ. ಮಂಡ್ಯದ ಹತ್ತಿರ ಇರೋ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರಕ್ಕೆ ನಾವಿವತ್ತು ವಿಸಿಟ್ ಕೊಡ್ತಾ ಇದ್ದೀವಿ. ಮೈಸೂರು ಟು ಬೆಂಗಳೂರು ಹೈವೇ ರಸ್ತೆಯಲ್ಲಿ ಈ ಮಂದಿರವನ್ನು ನಾವು ನೋಡ್ಬೋದು. ಮಂಡ್ಯದಿಂದ 15 ಕಿಲೋಮೀಟರ್ಗಳಷ್ಟು ದೂರ ಆಗುತ್ತೆ. ಮೈಸೂರಿಂದ ಹೊರಟು ಬಂದಾಗ ಮಂಡ್ಯ ಆದಮೇಲೆ ಬಲಭಾಗಕ್ಕೆ ಒಂದು ರಸ್ತೆ ಹೋಗುತ್ತೆ. ಆ ರಸ್ತೆ ಮುಖಾಂತರ ನಾವು ಹೋಗಿ ಅಲ್ಲಿಂದ ಸುಮಾರು 2 ಕಿಲೋಮೀಟರ್ಗಳಷ್ಟು ಒಳಗಡೆ ಹೋದರೆ ನಮಗೆ ಈ ಮಂದಿರ ಸಿಗತ್ತೆ. ಮೇನ್ ರೋಡಿಂದ ಬಂದು ನಾವು ಬಲಕ್ಕೆ ತಿರುಗಿ ನಾವು ಮುಂದೆ ಸಾಗ್ತಾ ಹೋದಂತೆ ಈ ಮಂದಿರಕ್ಕೆ ಹೋಗುವ ದಾರಿಯನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಅಕ್ಕಪಕ್ಕ ಗದ್ದೆಗಳಿಂದ ಕೂಡಿರುವಂತಹ ಈ ಪ್ರದೇಶ ಸುತ್ತಲೂ ಗದ್ದೆಯಿಂದ ಕೂಡಿದೆ. ಮೇನ್ ರೋಡಿಂದ ಕೇವಲ 2 ಕಿಲೋಮೀಟರ್ಗಳಷ್ಟು ದೂರ ಮಾತ್ರ. ಅಲ್ಲಿಂದ ಸಾಗಿ ನಾವು ಮುಂದೆ ಬಂದರೆ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರವನ್ನು ನಾವು ನೋಡ್ಬೋದು. ಸುತ್ತಲೂ ಹಚ್ಚ ಹಸಿರಿನಿಂದ ಕೂಡಿರುವಂತಹ ಪ್ರದೇಶ ಇದು. ಹೊಲ ಗದ್ದೆಗಳಿಂದ ಹಸಿರಾದ ಈ ಪರಿಸರದ ಮಧ್ಯ ಶ್ರೀ ಸಾಯಿಬಾಬಾ ನೆಲೆಸಿರೋದನ್ನ ನಾವು ಇಲ್ಲಿ ನೋಡ್ಬೋದು. ಈ ದೇವಸ್ಥಾನದ ಎಂಟ್ರೆನ್ಸ್ ಅನ್ನ ನೀವಿಲ್ಲಿ ನೋಡ್ತಾ ಇದ್ದೀರಾ. ಇಲ್ಲಿ ದೀಪಗಳನ್ನ ಹಚ್ಚೋದಕ್ಕೆ ದೀಪಗಳನ್ನ ಕೊಡ್ತಾರೆ. ದೀಪಗಳನ್ನ ಹಚ್ಚಿ ನಾವು ಏನನ್ನಾದರೂ ಬೇಡ್ಕೊಂಡ್ರೆ ಇಷ್ಟಾರ್ಥ ಸಿದ್ಧಿ ಆಗುತ್ತೆ. ಹಾಗಾಗಿ ಇಲ್ಲಿ ಬಂದು ಭಕ್ತಿಯಿಂದ ದೀಪವನ್ನ ಹಚ್ಚಲಾಗುತ್ತೆ. ನೀವು ನೋಡ್ತಾ ಇರೋ ಈ ಮರ, ಈ ಮರದ ವಿಶೇಷತೆ ಏನು ಅಂದ್ರೆ ಬೇವು, ಹೊಂಗೆ ಮತ್ತು ಹರಳಿ ಒಟ್ಟಿಗೆ ಇರುವಂತಹ ಮರ ಇದು. ನಿಮ್ಮ ಸಂಕಷ್ಟವನ್ನ ಹೇಳಿಕೊಂಡು ನಿಮ್ಮ ಬೇಡಿಕೆಯನ್ನ ಚೀಟಿಯಲ್ಲಿ ಬರೆದು ನೀವು ಈ ಮರಕ್ಕೆ ಕಟ್ಟಿದರೆ ಇಷ್ಟಾರ್ಥ ಪ್ರಾಪ್ತಿಯಾಗುತ್ತದೆ ಎನ್ನುವ ನಂಬಿಕೆ ಇದೆ. ಹಾಗಾಗಿ ಇಲ್ಲಿ ಬಂದವರು ತಮ್ಮ ಇಷ್ಟಾರ್ಥವನ್ನ ಸಿದ್ಧಿಗೊಳಿಸಿಕೊಳ್ಳಲು ಚೀಟಿಯಲ್ಲಿ ಬರೆದು ಈ ಮರಕ್ಕೆ ಹಾಕುತ್ತಾರೆ. ಅಲ್ಲಿಂದ ನಾವು ಮುಂದೆ ಬಂದ್ರೆ ಇಲ್ಲಿ ನೀವು ನೋಡ್ತಾ ಇರೋದು ಊಟದ ಹಾಲು. ಇಲ್ಲಿ ನಮಗೆ ಬಂದಂತಹ ಭಕ್ತಾದಿಗಳಿಗೆ ಇಲ್ಲಿ ಪ್ರಸಾದವನ್ನ ವಿನಿಯೋಗ ಮಾಡಲಾಗುತ್ತದೆ. ನಂತರ ನೀವು ಅಲ್ಲಿ ಹಾಕಿರುವಂತಹ ಫ್ಲೆಕ್ಸ್ಗಳಲ್ಲಿ ಸಾಯಿಬಾಬಾರ ಪವಾಡಗಳನ್ನ ಕೂಡ ಅಲ್ಲಿ ಚಿತ್ರಿಸಿರುವುದನ್ನು ನಾವು ನೋಡಬಹುದು. ಹಾಗೂ ನಾವು ಮುಂದೆ ಹೋಗ್ತಾ ಇದ್ದಂತೆ ದೇವಾಲಯ ತುಂಬಾ ಉದ್ದವಾಗಿರುವಂತಹ ದೇವಾಲಯ ಇದು. ನಾವು ನಡ್ಕೊಂಡು ಸಾಯಿಬಾಬಾ ಮಂದಿರಕ್ಕೆ ಹೋಗ್ತಾ ಇರ್ಬೇಕಾದ್ರೆ ಬಲಭಾಗದಲ್ಲಿ ನೀವು ನೋಡ್ತಾ ಇದ್ದೀರಾ ಗದ್ದೆಗಳನ್ನ ನೋಡ್ಬೋದು. ಹೊಲ ಗದ್ದೆಗಳ ಮಧ್ಯೆ ಈ ದೇವಸ್ಥಾನ ಇರೋದ್ರಿಂದ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಇನ್ನು ನಾವು ಇಲ್ಲಿ ಒಳಗಡೆ ಬಂದಾಗ ಮತ್ತೆ ಇಲ್ಲೊಂದು ಮಂದಿರ ಇದೆ. ಇಲ್ಲಿ ನಾವು ನೋಡ್ತಾ ಇರೋದು ಶಿವನ ಒಂದು ಕಲ್ಲಿನ ಮೂರ್ತಿ. ಶಿವನ ಮೂರ್ತಿಯನ್ನ ನಾವು ಎದುರುಗಡೆ ಕಾಣ್ತೇವೆ. ನಂತರ ಬಲಭಾಗದಲ್ಲಿ ಇರುವಂತಹ ಒಂದು ಗ್ಲಾಸಿನ ಮುಖಾಂತರ ನಾವು ಒಳಗಡೆ ನೋಡ್ತಾ ಇರೋದು ಸಾಯಿಬಾಬಾರ ಒಂದು ಪ್ರತಿಮೆ.
ಸಾಯಿಬಾಬಾರ ಒಂದು ಪ್ರತಿಮೆಯನ್ನ ಗ್ಲಾಸ್ ಒಳಗಡೆ ಮಾಡಿ ಇರಿಸಿರೋದನ್ನ ನಾವು ಇಲ್ಲಿ ನೋಡ್ಬೋದು. ಕುಳಿತಂತಹ ಪೊಸಿಷನ್ನಲ್ಲಿ ಇರುವ ಸಾಯಿಬಾಬಾನನ್ನ ನಾವು ನೋಡ್ಬೋದು. ನಂತರ ಅದೇ ಮಂದಿರದ ಮುಂಭಾಗದಲ್ಲಿ ಒಂದು ಆಮೆಯು ಕೂಡ ಇದೆ. ಸಾಮಾನ್ಯವಾಗಿ ಸಾಯಿಬಾಬಾ ಮಂದಿರದ ಮುಂಭಾಗದಲ್ಲಿ ಆಮೆ ಇರೋದನ್ನ ನೀವು ನೋಡೇ ಇರ್ತೀರಾ. ಹಾಗೆ ಎದುರುಗಡೆ ಸಾಯಿಬಾಬಾರ ಫೋಟೋವನ್ನು ಕೂಡ ನೀವು ವೀಕ್ಷಿಸಬಹುದು. ಹಾಗೂ ಎಡಭಾಗದಲ್ಲಿ ಇರುವಂತಹ ಒಂದು ಮರ, ಅಲ್ಲಿ ಯಾವಾಗಲೂ ಕೂಡ ಒಂದು ದೀಪ ಉರಿತಾ ಇರುತ್ತೆ. ಆ ದೀಪಕ್ಕೆ ನಾವು ಧೂಪವನ್ನು ಹಾಕಿ ಮುಂದೆ ಸಾಗಬೇಕು. ನಂತರ ನಾವು ಈಗ ಮುಖ್ಯವಾಗಿ ಬಂದಿರುವುದು ಸಾಯಿಬಾಬಾ ಮಂದಿರಕ್ಕೆ. ತುಲಾಭಾರದ ತಕ್ಕಡಿಯನ್ನು ಕೂಡ ನಾವು ಸಾಯಿಬಾಬಾ ಮಂದಿರದ ಮುಂಭಾಗದಲ್ಲಿ ವೀಕ್ಷಿಸಬಹುದು. ಸೇವೆ ಸಲ್ಲಿಸುವಂತಹ ಭಕ್ತಾದಿಗಳು ಧನ ಧಾನ್ಯವನ್ನ ತುಲಾಭಾರ ಮಾಡಬಹುದು. ನಂತರ ನಾವು ಇಲ್ಲಿ ಸಾಯಿಬಾಬಾ ಮಂದಿರದ ಎಂಟ್ರೆನ್ಸ್ ಇದು ಕಿರಿದಾಗಿದ್ದು ಇಲ್ಲಿ ನಾವು ತಲೆಯನ್ನು ಬಗ್ಗಿಸಿ ಒಳಗಡೆ ಹೋಗ್ಬೇಕಾಗತ್ತೆ. ಈಗ ನಾವು ಬಹುಮುಖ್ಯವಾಗಿ ನೋಡಬಹುದಾದಂತಹ ಶ್ರೀ ಶಿರಡಿ ಸಾಯಿಬಾಬಾ ಮಂದಿರಕ್ಕೆ ಬಂದಿದ್ದೇವೆ. ಇದು ಶಿರಡಿ ಸಾಯಿಬಾಬಾ ಮಂದಿರ. ಪ್ರತಿನಿತ್ಯ ಅಸಂಖ್ಯಾತ ಭಕ್ತಾದಿಗಳು ಈ ಮಂದಿರಕ್ಕೆ ಭೇಟಿ ನೀಡಿ ಸಾಯಿಬಾಬನ ದರ್ಶನವನ್ನ ಪಡೆದುಕೊಂಡು ಬಾಬಾರ ಕೃಪೆಗೆ ಪಾತ್ರರಾಗುತ್ತಾರೆ. ಸುತ್ತಮುತ್ತಲೂ ಸುಪ್ರಸಿದ್ಧವಾಗಿರುವಂತಹ ಈ ಸಾಯಿ ಮಂದಿರ ಎಲ್ಲರಿಗೂ ಇಷ್ಟಾರ್ಥವನ್ನ ಸಿದ್ಧಿಗೊಳಿಸುವಂತಹ ಪವಾಡ ಪುರುಷ ಮಂದಿರ ಇದಾಗಿದೆ. ಪ್ರತಿನಿತ್ಯವೂ ವಿಶೇಷ ಅಲಂಕಾರವು ಸಾಯಿಬಾಬಾರಿಗೆ ನಡೆಯುತ್ತಾ ಇರುತ್ತೆ. ಪ್ರತಿ ಗುರುವಾರ ಇಲ್ಲಿ ವಿಶೇಷವಾದ ಪೂಜೆಯನ್ನು ಕೂಡ ಮಾಡಲಾಗುತ್ತೆ. ಹಾಗೂ ನಾವು ಸಾಯಿಬಾಬಾ ಮಂದಿರದ ಹಿಂಭಾಗಕ್ಕೆ ಬಂದರೆ ಸುತ್ತಲೂ ಕೂಡ ನೀವು ವಿಶಾಲವಾದಂತಹ ಹೊರಾಂಗಣವನ್ನು ನೀವು ನೋಡಬಹುದು. ಹೀಗೆ ಸಾಯಿಬಾಬಾ ಮಂದಿರಕ್ಕೆ ಭೇಟಿ ಕೊಡುವಂತಹ ಅಸಂಖ್ಯಾತ ಭಕ್ತಾದಿಗಳು ಸಾಯಿಬಾಬಾರ ಕೃಪೆಗೆ ಪಾತ್ರರಾಗಿದ್ದಾರೆ. ಹಾಗೂ ಹಲವಾರು ಭಾಗಗಳಿಂದ ಬರುವಂತಹ ಭಕ್ತರು ಪ್ರತಿನಿತ್ಯ ಬಂದು ಸಾಯಿಬಾಬರಿಗೆ ಪೂಜೆಯನ್ನ ಸಲ್ಲಿಸುತ್ತಾರೆ. ಇನ್ನು ಬೆಂಗಳೂರಿನಿಂದ ಬರುವವರು ಮದ್ದೂರು ಆದ ನಂತರ ನಾವು ಮುಖ್ಯ ರಸ್ತೆಯಿಂದ ಎಡಭಾಗಕ್ಕೆ ಟರ್ನ್ ಆಗಿ ಒಳಗಡೆ ಬಂದರೆ 2 ಕಿಲೋಮೀಟರ್ ಅಷ್ಟು ದೂರ ಆಗುತ್ತೆ. ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು.